ಬಂಧುಗಳೇ, ಇವತ್ತು ತಮ್ಮ ಈ ಚಾನಲ್ ಮುಖಾಂತರ ಕಲಬುರಗಿ ಜಿಲ್ಲೆಗೆ ಆಗಮಿಸ್ತಾ ಇರುವಂಥ ಭಾರತ ದೇಶದ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಕುರಿತು ಮಾತನಾಡಲು ಬಂದಿದ್ದೇವೆ. ದಿನಾಂಕ 16/3/2024ರಂದು ಕಲಬುರಗಿ ನಗರಕ್ಕೆ ಬಿಜೆಪಿ ಪಕ್ಷದ ಕಾರ್ಯಕರ್ತರ ಸಮಾವೇಶಕ್ಕಾಗಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಆಗಮಿಸ್ತಾ ಇದ್ದಾರೆ. ಬಂಧುಗಳೇ, ಚುನಾವಣೆಯ ಪ್ರಚಾರ ಇದು, ಲೋಕಸಭೆ ಚುನಾವಣೆ. 5 ವರ್ಷದ ಹಿಂದೆ ಕಲಬುರಗಿ ನಗರಕ್ಕೆ ಬಂದಂಥ ನರೇಂದ್ರ ಮೋದಿಜಿಯವರು ಈ ಭಾಗದಲ್ಲಿ ಅತಿ ಹೆಚ್ಚಾಗಿ ಇರುವಂಥ ಕೋಲಿ ಕಬ್ಬಲಿಗ ಸಮಾಜದ, ಕರ್ನಾಟಕ ರಾಜ್ಯದಲ್ಲಿರುವಂಥ ಅಂಬಿಗ, ಬೆಸ್ತ, ಕೋಲಿ, ಕಬ್ಬಲಿಗ ಜನರ ಮತಗಳನ್ನು ಬಿಜೆಪಿ ಪಕ್ಷಕ್ಕೆ ಪಡೆಯೋಗೋಸ್ಕರ ಇವತ್ತು ಕಲಬುರಗಿ ಜಿಲ್ಲೆಯ ಚುನಾವಣೆ ಪ್ರಚಾರದ ಸಮಯದಲ್ಲಿ ಒಂದು ಬಹಳ ಒಂದು ದೊಡ್ಡ ಸುಳ್ಳನ್ನು ಹೇಳಿದ್ದಾರೆ. ಇವತ್ತು ಈ ಸಮಾಜಕ್ಕೆ ಮೋಸವನ್ನು ಮಾಡಿದ್ದಾರೆ. ಇವತ್ತು ಕೋಲಿ ಸಮಾಜಕ್ಕೆ ಮೋಸ ಮಾಡಿದಂಥ ನರೇಂದ್ರ ಮೋದಿಜಿಯವರು ಏನು ಹೇಳ್ತಾರಪ್ಪ ಅಂದ್ರೆ, ಕಳೆದ ಚುನಾವಣೆ ಪ್ರಚಾರದಲ್ಲಿ ಇವತ್ತು ಈ ಕಷ್ಟದಲ್ಲಿರುವಂಥ ಕೋಲಿ ಸಮಾಜ ಕರ್ನಾಟಕದಲ್ಲಿ ಈ ಸಮಾಜವನ್ನು ST ಸೇರಿಸುವ ವಿಷಯಕ್ಕೆ ಸಂಬಂಧಿಸಿದಂತೆ ಕೆಲವು ನಾಯಕರು ಅವರ ಜೊತೆ ಮಾತನಾಡಿದಾಗ ತಮ್ಮ ಭಾಷಣದಲ್ಲಿ ಏನು ಹೇಳ್ತಾರಂದ್ರೆ, ಮೈ ಕೋಲಿ ಸಮಾಜ್ ಕೋ ಯಾದ್ ರಖೂಂಗಾ, ಆಪ್ ಬಿಜೆಪಿ ಕೋ ವೋಟ್ ದೋ, ಆಪ್ಕಾ ಜೋ ಮಾಂಗ್ ಹೈ ವೋ ಪೂರಿ ಕಿಯಾ ಜಾಯೇಗಾ. ರೇ ಮೋದಿಜಿಯವರೇ, 5 ವರ್ಷ ಆಗೋಯ್ತು, ಇವತ್ತು ಕೋಲಿ ಸಮಾಜವನ್ನು ನೆನಪಿನಲ್ಲಿಡ್ತೀನಿ ಅಂತ ಹೇಳಿ ನೀವು ಭರವಸೆ ಕೊಟ್ಟಿದ್ರಿ. ಅದೇ ಪ್ರಕಾರ ನಾವು ಈ ರಾಜ್ಯದಲ್ಲಿರುವಂಥ ಕೋಲಿ ಕಬ್ಬಲಿಗ ಸಮಾಜದ ಜನಗಳು ನಾವೆಲ್ಲ 100ಕ್ಕೆ 99% ಇವತ್ತು ಕಳೆದ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ಮತ ನೀಡಿದ್ದೇವೆ. ರಾಜ್ಯದಲ್ಲಿ ಬಿಜೆಪಿ ಪಕ್ಷದ ಲೋಕಸಭೆ ಸದಸ್ಯರು ಇವತ್ತು ಚುನಾಯಿತರಾಗಿ ಹೋಗಿದ್ದಾರೆ. 5 ವರ್ಷ ಕಳೆದು ಹೋಯ್ತು, ನೆನಪು ಬರಲೇ ಇಲ್ಲ ನಿಮಗೆ. ಈ ಕೋಲಿ ಸಮಾಜವನ್ನು ST ಮಾಡೋದು ನೆನಪು ಬರಲಿಲ್ಲ. ಈ ಕೋಲಿ ಸಮಾಜಕ್ಕೆ ಯಾವುದಾದರೂ ಒಂದು ಯೋಜನೆ ಕೊಡುವ ಒಂದು ಮಾತು ಕೂಡ ನಿಮಗೆ ನೆನಪು ಬರಲಿಲ್ಲ. ಕರ್ನಾಟಕ ರಾಜ್ಯದಲ್ಲಿರುವ ಕೋಲಿ ಸಮಾಜಕ್ಕೆ ಒಂದೇ ಒಂದು ನಯಾ ಪಕ್ಷದ ಒಂದು ಕಾಮಗಾರಿ ಕೂಡ ಕೊಡಲೇ ಇಲ್ಲ.
ಇವತ್ತು 5 ವರ್ಷ ಆದಮೇಲೆ ಮತ್ತೆ ಚುನಾವಣೆ ಬಂದಿದೆ. ನಿಮಗೇನಾದರೂ ನೆನಪಿದೆಯಾ 5 ವರ್ಷದ ಹಿಂದೆ ಕೊಟ್ಟಂತ ಮಾತು? ಇವತ್ತೇನು 5 ವರ್ಷದ ಹಿಂದೆ ನೀವು ಕೊಟ್ಟಿದ್ದೀರಿ ಆ ಮಾತು, ಅದಕ್ಕಾಗಿ ಇವತ್ತು ಕಲಬುರಗಿಗೆ ನೀವೇನು 16 ತಾರೀಕು ಬರ್ತಾ ಇದ್ದೀರಿ. ಇವತ್ತು 16ನೇ ತಾರೀಕಿಗೆ ಕಲಬುರಗಿಗೆ ಬಂದರೆ ಇವತ್ತು ನೀವು ಕೋಲಿ ಸಮಾಜಕ್ಕೆ ಕ್ಷಮೆಯನ್ನ ಕೇಳಬೇಕಂತ ಈ ಸಂದರ್ಭದಲ್ಲಿ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಇವತ್ತು ಕೋಲಿ ಕಬ್ಬಲಿಗ ST ಹೋರಾಟ ಸಮಿತಿ ವತಿಯಿಂದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರಿಗೆ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ನೀವು ಕೋಲಿ ಸಮಾಜಕ್ಕೆ ಮೋಸ ಮಾಡಿದ್ದೀರಿ, ಕೋಲಿ ಸಮಾಜಕ್ಕೆ ಸುಳ್ಳು ಹೇಳಿದ್ದೀರಿ, ಕೋಲಿ ಸಮಾಜಕ್ಕೆ ನೆನಪಿನಲ್ಲಿ ಇಡ್ತೀನಿ ಅಂತ ಹೇಳಿದ್ದೀರಿ. ಇವತ್ತು ಕೋಲಿ ಸಮಾಜದ ST file reject ಮಾಡಿ ಇವತ್ತು ರಾಜ್ಯ ಸರ್ಕಾರಕ್ಕೆ ವಾಪಸ್ ಕಳಿಸಿದ್ದೀರಿ. ಅದಕ್ಕಾಗಿ ನೀವು ಕೋಲಿ ಸಮಾಜಕ್ಕೆ ಕ್ಷಮೆ ಕೇಳಬೇಕಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಅತಿ ಕಷ್ಟದಲ್ಲಿರುವಂಥ ಯಾವುದಾದ್ರೂ ಜಾತಿ ಇದ್ರೆ ಅದು ಕೋಲಿ ಸಮಾಜ. ಇವತ್ತು ಅತಿ ಹೆಚ್ಚಿನ ಬಡ ಕುಟುಂಬಗಳು ಎಲ್ಲಾದ್ರೂ ಸಿಗ್ತಾವಪ್ಪ ಅಂದ್ರೆ ಅದು ಕೋಲಿ ಸಮಾಜದಲ್ಲಿ ಸಿಗ್ತಾವೆ. ಇವತ್ತಿನ ದಿವಸ ಈ ರಾಜ್ಯದಲ್ಲಿ ಆರ್ಥಿಕವಾಗಿ ಇವತ್ತು ಬಹಳ ಕಷ್ಟದಲ್ಲಿದ್ದಾರೆ ಕೋಲಿ ಸಮಾಜ ಜನ. ಇವತ್ತು ಶೈಕ್ಷಣಿಕವಾಗಿ ಅತಿ ಹಿಂದುಳಿದರೆ ವಂಚಿತರಾಗಿದ್ದಾರೆ. ಇವತ್ತು ರಾಜಕೀಯವಾಗಿ ಅಂತೂ ಅಹಿಷ್ಣುತೆಯಲ್ಲಿದ್ದೇವೆ ನಾವು ಕೋಲಿ ಸಮಾಜದವರು. ಈ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿರುವಂಥ ಕೋಲಿ ಕಬ್ಬಲಿಗ ಸಮಾಜ ಜನ ನಮ್ಮ ಪರಿಸ್ಥಿತಿ ಹೆಂಗಾಗ್ಯದಪ್ಪ ಅಂದ್ರೆ ನಾವು ಇದ್ದು ಸತ್ತಂಗಾಗ್ಯದ. ಯಾವುದೇ ಸ್ಥಾನಮಾನಗಳಿಲ್ಲ. ನಮ್ಮ ಮಕ್ಕಳಿಗೆ ಒಳ್ಳೆ ಒಳ್ಳೆ ಶಿಕ್ಷಣ ಕೊಡಬೇಕಾದ್ರೆ ನಮಗೆ ಅವಕಾಶಗಳಿಲ್ಲ, ಎಲ್ಲ ದುಬಾರಿಯಾಗಿದೆ, ನಮಗೆ ವ್ಯವಸ್ಥೆ ಇಲ್ಲ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಇವತ್ತು ಈ ದೇಶದಲ್ಲಿ ಯಾರು ಬಡವರಿದ್ದಾರೆ, ಯಾರು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ತೀರಾ ಹಿಂದುಳಿದಾರೆ, ಅತಿ ಕಷ್ಟದಲ್ಲಿದ್ದಾರೆ, ಅವರನ್ನು ಮೇಲೆತ್ತುವ ಸಲುವಾಗಿ, ಅವರಿಗೆ ಸಮಾನತೆ ತರುವ ಸಲುವಾಗಿ ಇವತ್ತು ರಿಸರ್ವೇಷನ್ ಕೊಡುವ ಮೂಲಕ ಸರ್ಕಾರ ಅವರಿಗೆ SC ST reservation ಕೊಟ್ಟು ಅವರಿಗೆ ಮೇಲೆತ್ತಬೇಕು, ಸಮಾನತೆ ತರಬೇಕು. ಅದು ಸರ್ಕಾರದ ಕರ್ತವ್ಯ. ಇವತ್ತು ನರೇಂದ್ರ ಮೋದಿಜಿಯವರೇ ನಿಮ್ಮ ಕರ್ತವ್ಯ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಕಿಸ್ಕಾ ಸಾಥ್ ದಿಯಾ ಮೋದಿ ಜಿ? अंबानी का साथ दिया, अदानी का विकास किया, इस देश में रहने वाले गरीबों का सत्यानाश हो गया। कर्नाटक में रहने वाले कोली समाज का सत्यानाश हो गया। अरे इतने परेशान है हम लोग, खाली आप याद रखते बोले थे, कोली समाज को मैं याद रखूंगा बोले थे, कहाँ गया आपका याद? कि कर्नाटक में रहने वाले जो बीजेपी का लीडर लोग है, यहाँ पर के जो कर्नाटक में OBC backward minority OBC जो लोग रहते, बैकवर्ड जो लोग रहते, उन लोगों का परेशानी आप तक नहीं पहुंचाते। सिर्फ ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂದ್ರೆ, ಇಲ್ಲಿ ಕರ್ನಾಟಕದಲ್ಲಿರುವಂಥ ಏನು OBC ಜನಾಂಗ ಇದ್ದಾರೆ, ಹಿಂದುಳಿದ ಜನಾಂಗ ಇದ್ದಾರೆ, ಇವರ ತೊಂದರೆ ಏನಿದೆ, ಇವರ ಕಷ್ಟ ಏನಿದೆ, ಇವರಿಗೆ ಸರ್ಕಾರ ಏನು ಮಾಡಬೇಕು, ಇವರಿಗೆ ಏನು ಭರವಸೆ ಕೊಟ್ಟಿದ್ದೇವೆ. ಇವತ್ತು ಯಡಿಯೂರಪ್ಪರವರು ಬಹಿರಂಗವಾಗಿ ಕೋಲಿ ಸಮಾಜ ST ಮಾಡ್ತೀನಿ ಅಂತ ಹೇಳಿದರು. ಇವತ್ತು ಬಸವರಾಜ ಬೊಮ್ಮಾಯಿ ಅವರು ಹೇಳಿದರು. ಇವತ್ತು ನಳಿನ್ ಕುಮಾರ್ ಕಟೀಲ್ ಅವರು, ಎನ್ ರವಿಕುಮಾರ್ ಅವರು, ಉಮೇಶ್ ಜಾಧವ್ ರಕ್ತದಲ್ಲೇ ಬರೆದು ಕೊಡ್ತೀನಿ ಅಂದಿದ್ರು. ಇವತ್ತಿನವರೆಗೂ ಆ ಮಾತು ಕೇಂದ್ರ ಸರ್ಕಾರಕ್ಕೆ ಒಯ್ದು ಮುಟ್ಟಿಸಲೇ ಇಲ್ಲ ಇವರು. ಕೇವಲ ನಮ್ಮ ಮತಗಳನ್ನು ಪಡೆಯುವ ಸಲುವಾಗಿ. ಇವತ್ತು ಡಾಕ್ಟರ್ ಉಮೇಶ್ ಜಾಧವ್ ಕಲಬುರಗಿ ಲೋಕಸಭೆ ಸದಸ್ಯ ನಮ್ಮ ಮತವನ್ನು ಪಡೀಲಿಕ್ಕೆ ಭರವಸೆ ಕೊಟ್ಟರು. ರವಿಕುಮಾರ್ ಅವರು ಕೋಲಿ ಸಮಾಜದವರೇ ಇದ್ದು ಕೋಲಿ ಸಮಾಜ ಮತ ಪಡೆಯುವ ಸಲುವಾಗಿ ಭರವಸೆ. ನಾಳೆ 16ನೇ ತಾರೀಕು ಮೋದಿಜಿಯವರು ಬರ್ತಾ ಇದ್ದಾರೆ ಕಲಬುರಗಿ ನಗರಕ್ಕೆ. ಅವರಿಗೆ ನಾವು ನಮ್ಮ ಸಮಾಜದ ನಮ್ಮ ಹೋರಾಟ ಸಮಿತಿಯಿಂದ ಮನವಿ ಪತ್ರವನ್ನು ಕೊಡ್ತಾ ಇದ್ದೇವೆ, ವಿವಿಧ ಬೇಡಿಕೆಗಳನ್ನು ಒತ್ತಾಯಿಸಿ ನಮಗೆ ಅವಕಾಶ ಮಾಡಿಕೊಡ್ಬೇಕು. ಇವತ್ತು ಜಿಲ್ಲಾಧಿಕಾರಿಗಳು, ಇವತ್ತು ಕಲಬುರಗಿ ನಗರದ ಪೊಲೀಸ್ ಕಮಿಷನರ್ ಅವರು ನಮಗೆ ಅವಕಾಶ ಮಾಡಿಕೊಡ್ಬೇಕಂತ ಕೂಡ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೇವೆ. ನಮಸ್ಕಾರ.